ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ, ಪ್ರಜಾ ವಿಮೋಚನಾ ಚಳುವಳಿ ಸಂಘಟನೆ ಹಾಗೂ ದಮನಿತರ ಸಂಘಟನೆಯಿಂದ ಜಂಟಿ ಸುದ್ದಿಗೋಷ್ಠಿ. ಬೇತಮಂಗಲ ಪಂಚಾಯಿತಿ, ವ್ಯಾಂಗಸಂದ್ರ ಗ್ರಾಮ ಪಂಚಾಯಿತಿಗಳಲ್ಲಿ ಹಲವು ಅಕ್ರಮಗಳು ನಡೆಯುತ್ತಿದ್ದು, ತಾಲೂಕು ಪಂಚಾಯಿತಿ ಮಾತ್ರ ಕಂಡು ಕಾಣದ ರೀತಿ ವರ್ತಿಸುತ್ತಿದೆ ಎಂದು ಗಂಭೀರ ಆರೋಪ ಮಾಡಿದ ಕೆಆರ್ಎಸ್ ಸಂಘಟನೆಯ ಜಿ ಚಿಕ್ಕನಾರಾಯಣ. ಬಂಗಾರಪೇಟೆ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಜಂಟಿ ಸುದ್ದಿಗೋಷ್ಠಿ ನೇತೃತ್ವ ವಹಿಸಿ ಮಾತನಾಡಿದ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ರಾಜ್ಯಾಧ್ಯಕ್ಷ ಜಿ ಚಿಕ್ಕನಾರಾಯಣ, ಕೆ.ಜಿ.ಎಫ್ ತಾಲೂಕು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೆಲವು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಕ್ರಮಗಳ ವಿರುದ್ಧ, ಅದರಲ್ಲೂ ಬೇತಮಂಗಲ ಪಂಚಾಯಿತಿ, ವೆಂಗಸಂದ್ರ ಗ್ರಾಮ ಪಂಚಾಯಿತಿಗಳಲ್ಲಿ ಹಲವು ಅಕ್ರಮಗಳು ನಡೆಯುತ್ತಿದ್ದು, ತಾಲೂಕು ಪಂಚಾಯಿತಿ ಮಾತ್ರ ಕಂಡು ಕಾಣದ ರೀತಿ ವರ್ತಿಸುತ್ತಿದ್ದು, ವೆಂಗಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊಡಗೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನಲವತ್ತೇಳರಲ್ಲಿ ಏಳು ಎಕರೆ ಕೃಷಿ ಭೂಮಿ ಇದ್ದು, ಭೂ ಪರಿವರ್ತನೆ ಮಾಡದೆ ಬೃಹದಾಕಾರ ವಾಣಿಜ್ಯ ಸಂಖ್ಯೆಯ ಕಲ್ಯಾಣ ಮಂಟಪ, ಇತರೆ ಬೃಹದಾಕಾರ ಬಂಗಲೆ ನಿರ್ಮಾಣವಾಗುತ್ತಿದ್ದು, ಪಂಚಾಯಿತಿಯಲ್ಲಿ ಯಾವುದೇ ಅನುಮತಿ ಪಡೆದಿರುವುದಿಲ್ಲ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕುಮ್ಮಕ್ಕು ಸಹ ಇದ್ದು, ಇವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲು ದಿನಾಂಕ ಇಪ್ಪತ್ತೆರಡನೆಯ ತಾರೀಕು ತಾಲೂಕು ಪಂಚಾಯಿತಿ ಅಭಿವೃದ್ಧಿಯ ಕಚೇರಿ ಎದುರು ತಮಟೆ ಚಳವಳಿ ನಡೆಸಿ ಲೋಕಾಯುಕ್ತರಿಗೆ ದೂರು ನೀಡಲು ಹಾಗೂ ಕೂಡಲೇ ಅಕ್ರಮವಾಗಿ ನಿರ್ಮಾಣಗೊಂಡ ಬೃಹದಾಕಾರ ಬಂಗಲೆ ಮತ್ತು ಮೊಳಕೆಗಳನ್ನ ಕೂಡಲೇ ಈ ಸಂದರ್ಭದಲ್ಲಿ ಹೇಳಿದರು.
ಗ್ರಾಮ ಪಂಚಾಯತ್ಗಳಲ್ಲಿ ನಡೆದಿರ್ತಕ್ಕಂಥ ಹಗರಣಗಳ ವಿರುದ್ಧ ನಾವು ತಾಲೂಕು ಪಂಚಾಯಿತಿ ಕೆ ಜಿ ಎಫ್ ರವರ ಕಚೇರಿಯ ಮುಂದೆ ಒಂದು ಧರಣಿಯನ್ನು ನಾವು ಹಮ್ಮಿಕೊಳ್ಳಲಿಕ್ಕೆ ಈ ಸಂದರ್ಭದಲ್ಲಿ ನಾವು ಪ್ರಸ್ತುತವಾಗಿ ನಾವು ಇವತ್ತಿನ ದಿವಸ ಬಹಿರಂಗಪಡಿಸ್ತೇವೆ. ಏನಾಗಿದೆ ಅಂತ ಬಿಟ್ಟು ಹೇಳಿದ್ರೆ, ಕೆ ಜಿ ಎಫ್ ತಾಲೂಕಿನ ಬೇತಮಂಗಲ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರ್ತಕ್ಕಂಥ ಗೋಸಿನ ಕೆರೆ, ಗೋಸಿನ ಕೆರೆಯ ಅಂಗಳವನ್ನು ಸಂಪೂರ್ಣವಾಗಿ ಕೆಲವು ಹಣವನ್ನು ಹೊಂದಿರತಕ್ಕಂಥ ಬಲಾಢ್ಯರು ಇವತ್ತಿನ ದಿವಸ ಕೆರೆಯ ಅಂಗಳವನ್ನು ಫುಲ್ಫಿಲ್ ಮಾಡಿದ್ದಾರೆ. ಫುಲ್ಫಿಲ್ ಮಾಡಿ ಆ ಫಿಲ್ಲಿಂಗ್ಸ್ ಎಲ್ಲ ಟೋಟಲಿ ಫಿಲ್ಲಿಂಗ್ ಮಾಡಿ ಅಲ್ಲಿ ಕಟ್ಟಡಗಳನ್ನು ನಿರ್ಮಾಣ ಮಾಡಿ ಇವತ್ತಿನ ದಿವಸ ರಾಜಾರೋಷವಾಗಿ ಅಂಗಡಿ ಮಳಿಗೆಗಳನ್ನು ನಿರ್ಮಾಣ ಮಾಡ್ತಾರೆ. ಅಂಗಡಿ ಕಾಲ ಮಾಡಿಕೊಂಡು ವ್ಯಾಪಾರನೂ ಮಾಡ್ತಾ ಇದ್ದಾರೆ, ಮಾರಾಟ ಮಾಡ್ತಾ ಇದ್ದಾರೆ. ವ್ಯಾಪಾರ ಇಟ್ಟು ಇವತ್ತಿನ ದಿವಸ ಸರಕು ಸಾಗಾಣಿಕೆಗಳನ್ನು ಬೇರೆ ಕಡೆ ತರಿಸ್ಕೊತಾರೆ, ಇವರು ಕಳಿಸ್ತಾ ಇದ್ದಾರೆ, ಇವರು ವ್ಯಾಪಾರ ಮಾಡ್ತಾ ಇದ್ದಾರೆ. ವ್ಯಾಪಾರದ ವಹಿವಾಟುಗಳನ್ನು ಇಟ್ಕೊಂಡು ಇವತ್ತಿನ ದಿವಸ ಅಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ಈಗ ಹಾಲಿ ಏನು ಕಾರ್ಯನಿರ್ವಹಿಸ್ತಾ ಇದ್ದಾರೋ ಮಂಜುನಾಥ್, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಮಂಜುನಾಥ್ ಅವರು ಈಗಾಗಲೇ ಲೋಕಾಯುಕ್ತರ ಬಲೆಗೆ ಬಿದ್ದು ಅವರು ಅಮಾ ಅಮಾನತಾಗಿ ಮತ್ತೆ ಬೇತಮಂಗಲ ಗ್ರಾಮ ಪಂಚಾಯತಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮಂಜುನಾಥ್ ಮಂಜುನಾಥ್ರವರು ಇವತ್ತಿನ ದಿವಸ ಅವರ ಸೇವಾವಧಿಯಲ್ಲಿ ಸುಮಾರು ಈ ಖಾತೆಗಳನ್ನು ಅನಧಿಕೃತವಾದಂತಹ ನಿರ್ಮಾಣ ಮಾಡಿರ್ತಕ್ಕಂಥ ಬಡಾವಣೆಗಳಿಗೆ ಇವರೇ ಪ್ರೇರೇಪಣೆ.
ಪ್ರೇರೇಪಿತರು ಇವರೇ ಇವರೇ ಈ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಹದಿನೈದರ ಹಣಕಾಸಿನಲ್ಲಿ ಬಂದಿರತಕ್ಕಂಥ ಅನುದಾನಗಳನ್ನು ಬೀದಿ ದೀಪಗಳ ವೆಚ್ಚ, ಆಚೆ ಈಚೆ ಸುಮಾರು ಹಣವನ್ನು ಕಬಳಿಸಿದ್ದಾರೆ. ಜೊತೆಗೆ ಈ ಒಂದು ಮಂಜುನಾಥ್ರವರು ಪಂಚಾಯಿತಿಗೆ ಸಂಬಂಧಪಟ್ಟಂತ ಅಂಗಡಿ ಮಳಿಗೆಗಳ ಹಣವನ್ನು ಯಾವ ಖಾತೆಗೆ ಭರಿಸಿದ್ದಾರೆ, ತುಂಬಿದ್ದಾರೆ ಅಂತ ಗೊತ್ತಿಲ್ಲ. ಅದು ಕೂಡ ನಾನು ಹಣಕಾಸಿನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ದಾಖಲೆಗಳಿದೆ, ದಾಖಲೆಗಳಿಂದ ನಾನೇನು ಅವ್ರ ಮೇಲೆ ಆಪಾದನೆ ಮಾಡ್ತಾ ಇದ್ದೀನಿ. ಅನ್ ಶೇಕಡ ನೂರಕ್ಕೆ ನೂರರಷ್ಟು ದಾಖಲೆಗಳನ್ನು ಆಧರಿಸಿ ನಾನು ಇವತ್ತು ದಿವಸ ಮಾಧ್ಯಮದ ಮೂಲಕ ನಾನು ಪ್ರಸ್ತುತಪಡಿಸ್ತೇನೆ. ಒಳಪಟ್ಟಿರ್ತಕ್ಕಂಥ ವೆಂಗಸಂದ್ರ ಇದನ್ನು ನಾನು ಮಾಡ್ತಾ ಇರೋದು ಎರಡು ಗ್ರಾಮ ಪಂಚಾಯತಿಗಳನ್ನು ಸೇರಿ ನಾನು ತಾಲೂಕು ಪಂಚಾಯಿತಿ ಕೆ ಜಿ ಎಫ್ ಅವರ ಕಾರ್ಯಾಲಯದ ಮುಂದೆ ನಾನು ಧರಣಿ ಮಾಡೋಕ್ಕೆ ನಾನು ಇವತ್ತು ದಿವಸ ಹೇಳ್ತೀನಿ. ಆದರೆ ವೆಂಗಸಂದ್ರ ಗ್ರಾಮ ಪಂಚಾಯಿತಿಗೆ ಸೇರಿರ್ತಕ್ಕಂಥ ಸರ್ವೆ ನಂಬರ್ ನಲವತ್ತಾರು, ಸರ್ವೆ ನಂಬರ್ ನಲವತ್ತಾರು ಕೊಡಿಗೇನಹಳ್ಳಿ, ಆ ಕ್ಯಾಸಂಬಳ್ಳಿ ಹೋಬಳಿ, ಅದಕ್ಕೆ ಸಂಬಂಧಪಟ್ಟಂತೆ ಅದರಲ್ಲಿ ಏಳು ಎಕರೆ ಇಪ್ಪತ್ತು ಗುಂಟೆ ಜಮೀನಿದೆ. ಬಟ್ ಗ್ರೀನ್ ಲ್ಯಾಂಡ್ ವಿತೌಟ್ ಭೂ ಪರಿವರ್ತನೆ ಆಗಿರ್ತಕ್ಕಂಥ ಲ್ಯಾಂಡ್, ಯಾವುದೇ ರೀತಿಯಾದಂಥ ಭೂ ಪರಿವರ್ತನೆಯಾಗದೆ ಅಲ್ಲಿ ಈಗ ವರ್ಗಾವಣೆಯಾಗಿರ್ತಕ್ಕಂಥ ನಾಗವೇಣಿರವರ ಪ್ರೇರಣೆಯೊಂದಿಗೆ ಮತ್ತು ಅವರ ಕುಮ್ಮಕ್ಕಿನೊಂದಿಗೆ ಮತ್ತು ವರ್ಗಾವಣೆ ಆದಂತಹ Akram Pasha, very corrupted person of the D C, very corrupted person. ಆ ಡಿ ಸಿ ಅವರ ಸೇವಾವಧಿಯಲ್ಲಿ ಶೇಖ್ ಅಹಮದ್ ಬಿನ್ ಶೇಖ್ ಅನ್ವರ್ ಅವರು ಇವತ್ತಿನ ದಿವಸ ಒಂದು ಮಾವಿನ ತೋಪು, ಅದು ಗ್ರೀನ್ ಲ್ಯಾಂಡ್, ಗ್ರೀನ್ ಲ್ಯಾಂಡ್ ಅಲ್ಲಿ ಹಾಹಾಕಾರವಾದ ಒಂದು ಬಂಗಲೆ, ಆಸ್ಪತ್ರೆ ಅಂತ ಹೇಳ್ತಿದ್ರೆ ಜೊತೆಗೆ ಅದರ ಕೆಳಗಡೆ ಕಲ್ಯಾಣ ಮಂಟಪವನ್ನು ಕೂಡ ನಿರ್ಮಾಣ ಮಾಡ್ತಾರೆ. ಇದಕ್ಕೆ ಇದುವರೆಗೂ ವೆಂಕಟೇಶ್ವರ ಗ್ರಾಮ ಪಂಚಾಯತಿಯಾದ ಅಭಿವೃದ್ಧಿ ಅಧಿಕಾರಿಗಳಾದಂಥ ವೈಶಾಲಿ ಅವರು ಯಾವುದೇ ರೀತಿಯಾದಂಥ ಸೂಕ್ತ ಕಾನೂನು ಕ್ರಮ ಕೈಗೊಂಡಿಲ್ಲ. ನಾವು ಸಂಬಂಧಪಟ್ಟಂತ ಕೆ ಜಿ ಎಫ್ ತಾಲೂಕಿನ ಯುವ ವೆಂಕಟೇಶಣ್ಣವರ ಗಮನಕ್ಕೆ ತಂದ್ವಿ. ಯುವ ವೆಂಕಟೇಶಣ್ಣವರು ನಾನು ಅದು ಕಡಿವಾಣ ಹಾಕ್ತೀನಿ ಅಂತ ಹೇಳ್ಬಿಟ್ಟು ನಮ್ಗೆ ಭರವಸೆಯನ್ನು ಕೊಟ್ಟರು. ಅವರ ಭರವಸೆ ಮೇಲೆ ನಾವು ಇದುವರೆಗೂ ಅವರ ವಿರುದ್ಧವಾಗಿ ಯಾವುದೇ ಕಮತೆ ಚಳುವಳಿ ಆಗಲಿ, ಇನ್ನೊಂದು ಸಾಂಕೇತಿಕವಾದ ಧರಣಿಗಳಾಗಲಿ ಯಾವುದು ನಾವು ಮಾಡಲಿಲ್ಲ, ಮಾಡಲಿಕ್ಕೆ ಮುಂದಾಗಲಿಲ್ಲ. ಕಾರಣ ಏನಂತ ಹೇಳಿದ್ರೆ, ನಮ್ಮ ಯುವ ವೆಂಕಟೇಶಣ್ಣವರು ಹೇಳಬೇಕಂತಂದ್ರೆ ಈಗಿರ್ತಕ್ಕಂಥ ನಮ್ಮ ಬಂಗಾರಪೇಟೆ ತಾಲೂಕಿನಲ್ಲಿರ್ತಕ್ಕಂಥ ರವಿಕುಮಾರ್ ಶೇಖ್ ಅಹಮದ್ ಅವ್ರು ಏನಿದ್ದಾರೆ ಗ್ರೀನ್ ಲ್ಯಾಂಡ್ ಅದು ಅತಿ ಶೀಘ್ರವಾಗಿ ತೆರವುಗೊಳಿಸಬೇಕು, ಡೆಮಾಲಿಷನ್ ಕೂಡ ಮಾಡಬೇಕು, ಕಟ್ಟಡವನ್ನು ಕೆಡವಿಸಬೇಕು. ಇಲ್ಲ ಅಂತ ಹೇಳಿದ್ರೆ ವೈಶಾಲಿ ಅವರ ವಿರುದ್ಧ ನಾವು ನಮ್ಮ ಹೋರಾಟವನ್ನು ನಿಗದಿಪಡಿಸಿದ್ದೀವಿ. ಅದು ಅದು ಸೂಕ್ತವಲ್ಲದ ಸ್ಥಳ, ಅದು ಅರ್ಹವಲ್ಲದ ಸ್ಥಳ. ಸರ್ಕಾರಿ ಗ್ರಾಮೀಣ ಭಾಗದ ಪ್ರದೇಶದವರಿಗೆ ಅರ್ಹವಲ್ಲದ ಆಸ್ಪತ್ರೆ ಇದು ಕೂಡ ನನ್ನ ಅಂತ ನಮ್ಮ ಭಾವನೆ. ಆದ ಕಾರಣ ಅದು ಮುಗಿದ ಮುಗಿದ ನಂತರ ಬಂಗಾರಪೇಟೆ ತಾಲೂಕಿನಲ್ಲಿ ಬಹುತೇಕ ಗ್ರಾಮ ಪಂಚಾಯಿತಿಗಳಲ್ಲಿ ಇವತ್ತು ನಡೆದಿರ್ತಕ್ಕಂಥ ಹಗರಣಗಳಲ್ಲಿ, ಯಥೇಚ್ಛವಾಗಿ ನಡೆದಿರ್ತಕ್ಕಂಥ ಹಗರಣಗಳು ನಮ್ಮ ಕಾರಳ್ಳಿ ಗ್ರಾಮ ಪಂಚಾಯಿತಿ. ಕಾರಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರ್ತಕ್ಕಂಥ ಹಗರಣಗಳನ್ನು ಒಂದೊಂದಾಗಿ ಅಂಕಿಅಂಶಗಳ ಪ್ರಕಾರವಾಗಿ ನಾವು ಕರಪತ್ರದಲ್ಲಿ ಮುದ್ರಿಸಿದ್ವಿ. ಕರಪ ಕರಪತ್ರದಲ್ಲಿ ಮುದ್ರಿಸಿದ್ವಿ. ಆಲಿ ರವಿಕುಮಾರ್ ಅವರು ಅದು ಯಾವ ಏನು ಇಟ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ. ತುಂಬ ಧೈರ್ಯವಾಗಿ ರಾಜಾರೋಷವಾಗಿ ಇವತ್ತು ದಿವಸ ಲಕ್ಷಾಂತರ ಸಾವಿರಾರು ಈ ಕಾರ್ಯಗಳನ್ನು ಮಾಡ್ತಿದ್ದಾರೆ. ಒಂದು ನರೇಗಾ ಯೋಜನೆಗೆ ಕೇವಲ ಆ ಎಸ್ಟಿಮೇಟನ್ನು ಎಸ್ಟಿಮೇಟ್ಗೆ ಅದರ ನಕ್ಷೆ ತಯಾರು ಮಾಡುವಂಥ ನಕ್ತ ನಕ್ಷೆ ಅಂತಂದರೆ ಆ ಎಸ್ಟಿಮೇಟ್ ಕಾಪಿಗೆ ತಲಾ ಒಂದೊಂದು ಗ್ರಾಮ ಪಂಚಾಯತಿ ಎಷ್ಟು ಎಸ್ಟಿಮೇಟ್ ಬರ್ತಾರೋ ಅಷ್ಟೊಂದು ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ನಿಗದಿಪಡಿಸ್ತಾರೆ. ನರೇಗೆ ಎಂಥ ಎಂಥ ವಿಪರ್ಯಾಸ.